ಸಮಸ್ತ ಕರ್ನಾಟಕದ ಜನತೆಗೆ ಮಕರ ಸಂಕ್ರಾಂತಿಯ ರೈತರ ಸೊಬಗಿನ ಹಬ್ಬದ ಶುಭಾಶಯಗಳು ಕೋರ್ತೇನೆ. ನನ್ನ ಹೆಸರು ಎಂ.ಆರ್. ಗೋವಿಂದರಾಜು. ನಾನು ಜನ್ಮತಃ ಕರ್ನಾಟಕ ರಾಜಧಾನಿಯಾದ ಬೆಂಗಳೂರು ನಗರದಲ್ಲಿ ಜನಿಸಿದ್ದೇನೆ. ಈಗ ತಮ್ಮ ಗಮನಕ್ಕೆ ತರಲಿಕ್ಕೆ ನಾನು ಮಾಡಿರ್ತಕ್ಕಂಥ ಒಂದು ಸಣ್ಣ ಅಳಿಲು ಸೇವೆನ ನಿಮ್ಮ ಈ ಹಬ್ಬದ ದಿನದಂದು ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಹಾಗೂ ನನಗೊಂದು ಸಂತೋಷವೂ ಆಗ್ತಾಯಿದೆ. ನಾನು ಸಮಾಜ ಕಾರ್ಯಕರ್ತನಾಗಿ ಸಮಾಜದ ಬಡವರ್ಗದ ಜನತೆಗೆ ಮತ್ತು ಶಾಲಾ ಬಡ ಮಕ್ಕಳಿಗೆ, ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಸುಮಾರು ವರ್ಷದಿಂದ ಪುಸ್ತಕಗಳು, ಲೇಖನಿಗಳನ್ನು ಕೊಡ್ತಾ ಬಂದಿದ್ದೇನೆ. ಹಾಗೂ ಕೂಲಿ ಕಾರ್ಮಿಕರು, ಬಡ ಮಹಿಳೆಯರಿಗೆ, ರಸ್ತೆ ಬದಿ ವ್ಯಾಪಾರ ಮಾಡೋರು ಇರ್ಬೋದು, ಹೂವು ಮಾರೋರು ಮತ್ತು ಮಹಿಳೆಯರು ಮನೆ ಕೆಲಸ ಮಾಡೋರಿಗೆ, ಅಂಥವ್ರಿಗೆ ನಾನು ವರ್ಷ ವರ್ಷ ಒಂದು ಸ್ಯಾರಿಯನ್ನು ಕೊಡ್ತಾ ಬಂದಿದ್ದೇನೆ. ಕಾರ್ಯಕ್ರಮ ಮಾಡಿ ಮೆತ್ತಿಕೆರೆ ವಿಭಾಗ ಮತ್ತು ಆರ್.ಆರ್. ನಗರ ವಿಭಾಗದಲ್ಲಿ ಕೊಡ್ತಾ ಬಂದಿದ್ದೇನೆ. ಮತ್ತೊಂದು ಸಂತೋಷದ ಸುದ್ದಿ ಅಂದರೆ, ಕರೋನಾದಲ್ಲಿ ನನಗೆ ಏನೋ ಒಂದು ಮನಸ್ಸಿಗೆ ಬಂತು. ಬೆಳಗಿನ ಜಾವ 6 ಗಂಟೆಗೆ ಎಲ್ಲ ಮಾಸ್ಕ್ ಕಟ್ಕೊಂಡು, ಎಲ್ಲ ಭಾಳ ಸರ್ಕಾರದ ಆದೇಶ ತುಂಬ ಸ್ಟ್ರಿಕ್ಟಾಗಿತ್ತು. ಎಲ್ಲ ಕಡೆ ಮಾಸ್ಕ್ ಕಟ್ಕೊಂಡು ಜನ ಓಡಾಡ್ತಾಯಿದ್ರು. ಯಾವುದೇ ವ್ಯಾಪಾರ ಸಾಪಾರ ಇಲ್ಲ, ಕಷ್ಟದಲ್ಲಿದ್ದರು, ಕೂಲಿ ಇಲ್ಲ, ಅವರಿಗೆ ದಿನಗೂಲಿನೂ ಸಿಗ್ತಾ ಇರಲಿಲ್ಲ, ಊಟಕ್ಕೆ ಸಹ ಕಷ್ಟ ಆಗಿತ್ತು. ಅದು ನಾನು ಸ್ವಲ್ಪ ತಿಳ್ಕೊಂಡೆ, ಜನ ಎಲ್ಲ ಈ ಥರ ಕಷ್ಟದಲ್ಲಿದ್ದಾರಣ್ಣ ಅಂತ. ಸರಿ, ನಾನು ಯೋಚನೆ ಮಾಡಿ ಸ್ವಲ್ಪ ಅಕ್ಕಿ, ದವಸ ಧಾನ್ಯ, ತರಕಾರಿ ಮತ್ತು ಅವರಿಗೆ ಬಟ್ಟೆ ಬರೆ ಒಂದಷ್ಟು ಕಿಟ್ಗಳನ್ನ ಮೆತ್ತಿಕೆರೆ ಬಡಾವಣೆ, ಆರ್.ಆರ್. ನಗರದ ವಾರ್ಡ್ ನಂಬರ್ 17 ಬೃಂದಾವನ್ ನಗರದಲ್ಲಿ ಬಡ ಜನತೆಗೆ ಕೊಟ್ಟಿದ್ದೇನೆ. ಕೊಟ್ಟು ನನಗೆ ಆನಂದ ಆಗಿದೆ. ನನಗೆ ಈ ಸೇವೆ ಅನ್ನೋದು ನನಗೆ ಒಂದು ಸಂತೋಷ. ಯಾರಿಗಾನ ಏನಾದರೂ ಒಂದು ಕಷ್ಟದಲ್ಲಿರೋರಿಗೆ, ಆಸ್ಪತ್ರೆಯಲ್ಲಿರೋರಿಗೆ ಒಂದು ಮಾತ್ರೆ ಕೊಡಿಸೋದಿರ್ಬೋದು, ಅಥವಾ ಅವ್ರಿಗೇನೋ ಸ್ಪಂದಿಸೋದಿರ್ಬೋದು, ಆ ಥರ ನನಗೆ ಸೇವೆ ಮಾಡಿದೆ ಕರೋನಾದಲ್ಲಿ. ನನಗೊಂದು ನೋವಾಯಿತು ಕರೋನಾದಲ್ಲಿ, ಏನಂದರೆ ಅವ್ರನ್ನ ಪ್ರಾಣ ಬೆಡ್ ಕೊಡಿಸೋದಕ್ಕಾಗಲಿಲ್ಲ ಕೆಲವು ಆಸ್ಪತ್ರೆಯಲ್ಲಿ, ನನ್ನ ಕೈಲಾಗಲಿಲ್ಲ. ಕಾರಣ, ನಾನೊಬ್ಬ ಸಾಧಾರಣ ಸಮಾಜ ಕಾರ್ಯಕರ್ತ. ಎಷ್ಟೋ ರೋಗಿಗಳು ನನ್ನ ಕಣ್ಣಲ್ಲಿ ನೋಡಿದೆ, ಅವರಿಗೆ ಬೆಡ್ ಕೊಡಿಸೋದಕ್ಕೆ ನನ್ನ ಕೈಲಾಗಲಿಲ್ಲ. ಅದರಿಂದ ನನಗೆ ಭಾಳ ನೋವಾಯಿತು. ಮಿಕ್ಕಿದ್ದು ಕೆಲವೆಲ್ಲ ಅವ್ರಿಗೆ ಸ್ಪಂದಿಸಿದ್ದೇನೆ. ಕೆಲವ್ರಿಗೆಲ್ಲ ಅವ್ರಿಗೆ ಮದ್ದು ಮಾತ್ರೆಗೆ ನನ್ನ ಕೈಲಾದ ಮಟ್ಟಿಗೆ ಮಾಡಿದ್ದೇನೆ. ನಾನು BELನ ಅಸಿಸ್ಟೆಂಟ್ ಇಂಜಿನಿಯರಾಗಿ ನಿವೃತ್ತಿಯಾಗಿದ್ದೇನೆ. ಭಾರತ್ ಎಲೆಕ್ಟ್ರಾನಿಕ್ಸ್ ಮಿನಿಸ್ಟ್ರಿ ಆಫ್ ಡಿಫೆನ್ಸ್ನಲ್ಲಿ ಒಂದು ಸೇವೆ ಮಾಡ್ತಾ ಬಂದಿದ್ದೇನೆ. ಅಲ್ಲಿ ನಾನು ಆಲ್ಕೋಹಾಲು ತುಂಬ ಜನ ತಗೊಳ್ತಾಯಿದ್ರು, ಕಾರ್ಮಿಕರು ಡ್ಯೂಟಿಗೆ ಬರದೆ ಸಸ್ಪೆಂಡ್ ಆಗ್ತಾಯಿದ್ರು. ಅಲ್ಲೊಂದು ಕಮಿಟಿ ಮಾಡಿದ್ರು ಮ್ಯಾನೇಜ್ಮೆಂಟು, ಸರ್ಕಾರದ ಆದೇಶದ ಮೇರೆಗೆ ಆಲ್ಕೋಹಾಲ್ ಡಿ ಅಡಿಕ್ಷನ್ ಕಮಿಟಿ ಅಂತ ಮಾಡಿದ್ರು. ಅದರಲ್ಲಿ ನನ್ನ ಮೆಂಬರಾಗಿ ತೊಗೊಂಡ್ರು ಮ್ಯಾನೇಜ್ಮೆಂಟು. ಅಲ್ಲಿ ಕುಡಿತಕ್ಕೆ ಒಳಪಟ್ಟಂಥ, ಕುಡಿತದ ಚಟಕ್ಕೆ ಒಳಪಟ್ಟಂಥ ಕಾರ್ಮಿಕರನ್ನ ಚೆನ್ನೈನಲ್ಲಿ ಅಣ್ಣಾನಗರ್, ಟಿ ನಗರಲ್ಲಿ ಒಂದು ಆಸ್ಪತ್ರೆ ಇದೆ, ಬಾಂಬೆನಲ್ಲೂ ಇದೆ ಆಲ್ಕೋಹಾಲ್ ಡಿ ಅಡಿಕ್ಷನ್ ಆಸ್ಪತ್ರೆ. ಅಲ್ಲಿಗೆ ಅವ್ರನ್ನ ಕರ್ಕೊಂಡೋಗಿ ಸೇರಿಸ್ತಾ ಇದ್ದೆ. ಅಡಿಕ್ಟ್ ಆದವ್ರನ್ನ ಮ್ಯಾನೇಜ್ಮೆಂಟ್ ಹಣ ಕೊಡ್ತಾಯಿದ್ರು ಆಸ್ಪತ್ರೆಗೆ. ಆ ರೀತಿ ಒಂದು 6 ವರ್ಷ ಕೆಲವ್ರನ್ನ ಕುಡಿತದ ಚಟದಿಂದ ಬಿಡುಗಡೆ ಮಾಡಿ ಅವ್ರ ಕುಟುಂಬನ ಕಾಪಾಡುವಲ್ಲಿ ನನಗೆ ಸಂತೋಷ ಆಯಿತು. ಕೆಲವರೆಲ್ಲ ಕುಡಿತದಿಂದ ಆಗತಕ್ಕಂಥ ಅನಾಹುತಗಳಿಗೆ ವೈದ್ಯರು ಅಲ್ಲಿ ಅವರಿಗೆ ಸರಿಯಾದ ಬೆಳಗ್ಗಿನ ಯೋಗ ಅದೆಲ್ಲ ಮಾಡಿ ಮದ್ದು ಮಾತ್ರೆ ಕೊಟ್ಟು ಅವರ ಆರೋಗ್ಯನ ಕಾಪಾಡಿ ಅವ್ರ ಪ್ರಾಣ ಕಾಪಾಡೋದಕ್ಕೆ BL ಆಡಳಿತ ವರ್ಗ ಸಹ ಜೊತೆಗೂಡಿ ಕೈ ಜೋಡಿಸಿದ್ದೇನೆ, ಅವ್ರಿಗೆಲ್ಲ ಸೇವೆ ಮಾಡಿದ್ದೇನೆ. ಇದು ಒಂದು ನನಗೆ ಖುಷಿ ತಂದಿದೆ, ನನ್ನ ಮನಸ್ಸಿಗೆ ಭಾಳ ಆನಂದ ಆಗಿದೆ ಏನಾದರೂ ಒಂದು ಮಾಡಬೇಕು ಅಂತ. ಸೊ ಕರೋನಾದಲ್ಲಿ ಇಷ್ಟು ಮಾಡ್ತಾ ಬಂದಿದ್ದೇನೆ. ಹಾಗೆ ಸಮಾಜದಲ್ಲಿ ತುಳಿತಕ್ಕೆ ಒಳಪಟ್ಟವರು, ಡಿಪ್ರೆಸ್ಡ್, ಸಪ್ರೆಸ್ಡ್, ಅಪ್ರೆಸ್ಡ್ ಕ್ಲಾಸ್ ಪೀಪಲ್ಗೆ, ಪಾಪ ನೊಂದವರಿಗೆ, ಬಾಯಿ ಇಲ್ದವರಿಗೆ ಏನಾದರೂ ಅವರಿಗೆ ತೊಂದರೆ ಆದಾಗ ಅವ್ರ ಕಷ್ಟ ದುಃಖಗಳಿಗೆ ಸ್ಪಂದಿಸುತ್ತಾ ಸೇವೆ ಮಾಡ್ತಾ ಬಂದಿದ್ದೇನೆ. ವಿಶೇಷವಾಗಿ ನಾನು ವಿದ್ಯಾಭ್ಯಾಸಕ್ಕೆ ಆದ್ಯತೆ ಕೊಡ್ತೇನೆ. ಮಕ್ಕಳ ವಿದ್ಯಾಭ್ಯಾಸ ಅಥವಾ IAS ಮಾಡೋ ವಿದ್ಯಾರ್ಥಿಗಳು ಕಷ್ಟದಲ್ಲಿದ್ದರೆ ಅವ್ರಿಗೊಂದು ಸ್ವಲ್ಪ ಸಹಾಯ ಹಸ್ತ ಮಾಡ್ತೇನೆ. ಯಾರಾದರೂ ಇದ್ದರೆ ನನ್ನ ಅಪ್ರೋಚ್ ಮಾಡಲಿ, ಅವರು ನನ್ನ ಕೈಲಾದ ಮಟ್ಟಿಗೆ IASಗೆ, IPS ಇರ್ಬೋದು, KAS ಇರ್ಬೋದು, ಚೆನ್ನಾಗಿ ಓದುವಂಥ ವಿದ್ಯಾರ್ಥಿಗಳಿಗೆ ಅವ್ರಿಗೇನಾದ್ರು ಆರ್ಥಿಕವಾಗಿ ತೊಂದರೆ ಇದ್ದರೆ ಅವ್ರಿಗೆ ನಾನು ಈಗಲೂ ಸ್ಪಂದಿಸ್ತೇನೆ ನನ್ನ ಭೇಟಿಯಾಗಿ.
ಸರ್, ನಾವು ಕೇಳ್ಪಟ್ಟಿದ್ದೀವಿ ನೀವು ಪಾಲಿಟಿಕ್ಸಲ್ಲೂ ತುಂಬ ಹೆಸರು ಮಾಡಿದ್ದೀರಾ ಅಂತ. ಅದು ಲೈಫ್ ಜರ್ನಿ ಬಗ್ಗೆ ನಾಲ್ಕು ಮಾತು.
ರಾಜಕೀಯದಲ್ಲಿ ಒಂದು ಅಧಿಕಾರ ಸಿಕ್ಕಿದ್ರೆ ಜನಸೇವೆ ಮಾಡ್ಬೋದು ಅಂದ್ಕೊಂಡು ನಾನು ಕಾಲಿಟ್ಟೆ ಕಾಂಗ್ರೆಸ್ ಪಕ್ಷದಲ್ಲಿ. ಭಾಳ ವರ್ಷ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಯಾವುದೋ ಸಣ್ಣದ ಅಧಿಕಾರನೂ ಕೊಟ್ಟಿದ್ದರು. ಸೊ ಅದರಲ್ಲಿ ಕೆಲಸ ಮಾಡ್ತಾಯಿದ್ದೆ. ಯಾಕೆ ರಾಜಕೀಯ ಅಂತ ಹೇಳಿದ್ರೆ, ರಾಜಕೀಯದಲ್ಲಿ ಏನಾದರೂ ಒಂದು ನಗರಸಭಾ ಸದಸ್ಯ ಇರ್ಬೋದು ಅಥವಾ ಶಾಸಕನಾಗಿ ಅಥವಾ ಇನ್ನೂ ಯಾವುದನ್ನ ಒಂದು ಸರ್ಕಾರದ ಅಧಿಕಾರ ಸಿಕ್ಕುತ್ತೆ, ಸಿಕ್ಕಿದಾಗ ಇನ್ನೂ ಹೆಚ್ಚಿನ ಬಡ ಜನತೆಗೆ ಸೇವೆ ಮಾಡ್ಬೋದು ಅನ್ನೋ ದೃಷ್ಟಿಯಿಂದ ನಾನೊಂದು ಪಕ್ಷನ ಆಯ್ಕೆ ಮಾಡ್ಕೊಂಡು ರಾಜಕೀಯಕ್ಕೆ ಹೋದೆ. ಅಲ್ಲೇನೋ ಕಾರಣಾಂತರಗಳಿಂದ ನಾನು ಹೆಚ್ಚಿಗೆ ಅದ್ರ ಬಗ್ಗೆ ಮಾತಾಡಿದ್ರೆ ರಾಜಕೀಯ ಆಗುತ್ತೆ, ಸತ್ಯ ಸಂಗತಿ ಹೇಳ್ತಾ ಇದ್ದೀನಿ. ಅಲ್ಯಾಕೋ ನನಗೆ ಅಷ್ಟಾಗಿ ಅಧಿಕಾರ ಸಿಗೋದಕ್ಕೆ ಅವಕಾಶ ಆಗಲಿಲ್ಲ. ಭಾಳ ಶ್ರಮ ಪಟ್ಟಿದ್ದೀನಿ ಪಕ್ಷಕ್ಕೋಸ್ಕರ. ನಮ್ಮ RR ನಗರದಲ್ಲಿ ಮೆತ್ತಿಕೆರೆ ವಾರ್ಡು, ಮಲ್ಲೇಶ್ವರಂ ವಿಭಾಗ ಎಲ್ಲ ಕಡೆ ಅಬ್ಸರ್ವರಾಗಿ ನನ್ನ ನೇಮಿಸಿದರು KPCCಯಿಂದ. ಹೊಸಕೋಟೆ, ನೆಲಮಂಗಲ ಮತ್ತು ದೇವನಹಳ್ಳಿ, ಈ ವಿಭಾಗದಲ್ಲಿ ದೊಡ್ಡಬಳ್ಳಾಪುರ ಎಲ್ಲ ಚುನಾವಣಾ ಸಂದರ್ಭಗಳಲ್ಲಿ ನನ್ನ ವಿಶೇಷ ವೀಕ್ಷಕನಾಗಿ ನನ್ನ ಕೆಲಸ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ರು, ಮಾಡಿದ್ದೀನಿ. ಪಕ್ಷದಲ್ಲಿ ಮಾಡಿದೆ, ಆದರೆ ಅಧಿಕಾರದಲ್ಲಿ ನನಗೆ ಅಲ್ಲಿ ಸ್ವಲ್ಪ ವಂಚಿತನಾದೆ, ಸ್ವಲ್ಪ ಮನಸ್ಸಿಗೆ ನೋವಾಯಿತು. ಹಾಗಾಗಿ ಪಕ್ಷದಲ್ಲಿ ರಾಜಕೀಯದಿಂದ ಸ್ವಲ್ಪ ನೋವಾಗಿ ಈ ಥರ ಸಮಾಜ ಸೇವೆ ಕಡೆ ಗಮನ ಕೊಟ್ಟಿದ್ದೀನಿ. ಕಲಾವಿದರಿಗೆ ನಾನು ಬೇಸಿಕ್ಕಾಗಿ ನಾನು ಗಾಯಕ, ಕನ್ನಡ ಚಿತ್ರಗೀತೆಗಳನ್ನ ಆಡ್ತೇನೆ. ಕನ್ನಡ ತಾಯಿ ಸೇವೆ, ಕನ್ನಡ ತಾಯಿ ಋಣ ತೀರಿಸ್ಬೇಕು. ಕನ್ನಡದ ಕೆಲಸ ಏನೇ ಇರಲಿ, ಯಾರೇ ಮಾಡಲಿ ಕನ್ನಡದ ಕೆಲಸಕ್ಕೆ, ಕನ್ನಡ ಓದೋ ಮಕ್ಕಳಿಗೆ, ಶಾಲೆ ಬಡ ಮಕ್ಕಳಿಗೆ ಯೂನಿಫಾರಮ್ ಇರ್ಬೋದು, ಬಟ್ಟೆ ಇರ್ಬೋದು, ನಾನು ಕನ್ನಡಕ್ಕೋಸ್ಕರ ಆ ತಾಯಿ ಅನ್ನ ತಿಂತಾಯಿದ್ದೀನಿ, ಆ ಋಣ ತಿಂದಿದ್ದೀನಿ. ಕನ್ನಡ ನನ್ನ ತಾಯಿ ಭಾಷೆ, ಇತರೆ ಭಾಷೆನ ಪ್ರೀತಿ ಮಾಡ್ತೀನಿ, ತಾಯಿ ಭಾಷೆನ ಪೂಜೆ ಮಾಡ್ತೀನಿ. ಈ ಹಬ್ಬ ಬಂದು ನಮ್ಮ ಕರ್ನಾಟಕದ ವಿಶೇಷವಾಗಿ ರೈತ ನಮಗೆ ಅನ್ನದಾತ. ಇದು ರೈತರ ಸಂತೋಷದ ಹಬ್ಬ. ಇದು ಮೊದಲನೇ ಹಬ್ಬ ವರ್ಷದಲ್ಲಿ. ನಮ್ಮ ಕರ್ನಾಟಕದ ಸಂಸ್ಕೃತಿ ಹಬ್ಬದಲ್ಲಿ ಇದು ಒಂದು ಮಹತ್ವವಾದಂಥ ಹಬ್ಬ. ಇಲ್ಲಿ ಹಳ್ಳಿ ಸೊಗಡಿನಲ್ಲಿ ರೈತರು ಮತ್ತು ಹಸುಗಳು, ಗೋವನ್ನ ಪೂಜೆ ಮಾಡುವಂಥ ಹಬ್ಬ ಇದು. ಭಾಳ ಸಂತೋಷ. ಮಹಿಳೆಯರು, ಹೆಣ್ಣು ಮಕ್ಕಳೆಲ್ಲ ವಿಶೇಷವಾಗಿ ಹೊಸ ಬಟ್ಟೆಗಳನ್ನು, ಒಡವೆಗಳನ್ನು ಹಾಕ್ಕೊಂಡು ಸಂಕ್ರಾಂತಿ ಹಬ್ಬದಲ್ಲಿ ಭಾಳ ಸಂತೋಷ ಕೂಟವನ್ನು ವಿಶೇಷವಾಗಿ ಹಳ್ಳಿ ಸೊಗಡುಗಾಡಿನಲ್ಲಿ ನಾವು ಕಾಣ್ಬೋದು. ನಗರಗಳಲ್ಲಿ ಅಷ್ಟಾಗಿ ಕಂಡು ಬರೋದಿಲ್ಲ. ನಾವು ವಿಶೇಷವಾಗಿ ಗ್ರಾಮಾಂತರ ಪ್ರದೇಶಗಳಲ್ಲಿ, ಹಳ್ಳಿ ಭಾಗಗಳಲ್ಲಿ ಈ ಹಬ್ಬನ ಭಾಳ ಅದ್ಧೂರಿಯಾಗಿ ಆಚರಣೆ ಮಾಡ್ತಾರೆ. ಅದರಿಂದ ರೈತ ನಮ್ಗೆ ಅನ್ನ ಕೊಡ್ತಾರೆ, ಅವ್ರಿಗೆ ನನ್ನ ದೊಡ್ಡ ನಮಸ್ಕಾರ. ಮತ್ತು ನಮ್ಮ ಭಾರತದ ಗಡಿ ದೇಶದಲ್ಲಿ ಯೋಧರು ನಮ್ಮ ಭಾರತ ದೇಶವನ್ನು ಹಗಲು ರಾತ್ರಿ ಕಾಯ್ತಾರೆ, ಪ್ರಾಣವನ್ನು ಪಣಕ್ಕಿಟ್ಟು. ಅವ್ರಿಗೂ ನನ್ನ ಒಂದು ನಮಸ್ಕಾರ. ಈ ಹಬ್ಬದಲ್ಲಿ ಅವ್ರಿಗೂ ನನ್ನ ಶುಭ ಸಂದೇಶ, ಅವ್ರಿಗೂ ಒಂದು ಶುಭಾಶಯ ಹೇಳ್ತೇನೆ. ಆಗ ಕರೋನಾದಲ್ಲಿ ವಾರಿಯರ್ಸಾಗಿ ಕೆಲಸ ಮಾಡಿದವರು, ಡಾಕ್ಟ್ರುಗಳು, ದಾದಿಯರು ನಮ್ಮ ಕರೋನಾ ರೋಗಿಗಳಿಗೆ ಸೇವೆ ಮಾಡಿದ್ದಾರೆ, ಎಷ್ಟೋ ಜನ ಪ್ರಾಣ ಉಳಿಸಿದ್ದಾರೆ. ಅವ್ರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯ ಕೋರ್ತೀನಿ. ಎಲ್ಲ ವೈದ್ಯರಿಗೂ, ಎಲ್ಲ ದಾದಿಯರಿಗೂ ಅವ್ರಿಗೂ ಶುಭಾಶಯ. ಎಲ್ರಿಗೂ ಒಳ್ಳೆಯದಾಗಲಿ. ಇನ್ನು ಮುಂದಿನ ದಿನಗಳಲ್ಲಿ ಎಲ್ರಿಗೂ ಒಳ್ಳೆಯದಾಗಲಿ. ನಮ್ಮ ರೈತರ ಕಷ್ಟ ದುಃಖಗಳು ದೂರ ಆಗಲಿ, ಎಲ್ಲರೂ ಸಂತೋಷವಾಗಿರಲಿ. ರೈತ ಇಲ್ಲದೆ ಇವತ್ತು ದೇಶ ಇಲ್ಲ ಅಂತ ನನ್ನ ಒಂದು ಅನುಭವದ ಮಾತು. ಆದ್ದರಿಂದ ಅವರು ಕೊಡ್ತಕ್ಕಂಥ ಬೆಳೆ ಬೆಳೆದು ಅಂತ ಅನ್ನ ನಮಗೆಲ್ಲ ನಮ್ಮ ಆರೋಗ್ಯ, ನಮ್ಮ ಜೀವನ ನಡೀತಾ ಇದೆ. ಆದ್ದರಿಂದ ಇದು ರೈತರ ಹಬ್ಬ. ಅವರಿಗೆ ಒಂದು ಪಾದಚರಣೆಗಳಿಗೆ ರೈತರಿಗೆ ನನ್ನ ನಮಸ್ಕಾರ. ಇದೊಂದು ಇಲ್ಲಿ ಒಂದು ವಿಶೇಷ ಇದೆ, ನಾವು ಜನತೆ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ. ನಾನೊಬ್ಬ ರೈತರ ಮಗ, ಸಣ್ಣ ಕುಟುಂಬದಿಂದ ಬಂದವನು. ಇವತ್ತು ಈ ಕನ್ನಡದ ಭಾಷೆಯಿಂದ, ಕನ್ನಡ ವಿದ್ಯಾಭ್ಯಾಸದಿಂದ ನನಗೆ ಈ ಅನ್ನ ಋಣ ತಿಂದಿದ್ದೀನಿ. ಈ ನವೆಂಬರ್ 1ಕ್ಕೆ ಇಡೀ ಕರ್ನಾಟಕದಾದ್ಯಂತ, ಇಡೀ ಎಲ್ಲ ಎಲ್ಲೆಲ್ಲಿ ನಮ್ಮ ಕನ್ನಡಿಗರಿದ್ದಾರೆ, ಯುರೋಪ್ ರಾಷ್ಟ್ರಗಳಲ್ಲಿರ್ಬೋದು, ದೆಹಲಿಯಲ್ಲಿರ್ಬೋದು, ಎಲ್ಲೆಲ್ಲಿ ರಾಜ್ಯೋತ್ಸವ ಮಾಡೋದನ್ನೆಲ್ಲ ನಾನು ನೋಡ್ತಾ ಇದ್ದೆ. ನಾನು ಸರ್ಕಾರಿ ಸೇವೆಯಲ್ಲಿ ಮಿನಿಸ್ಟ್ರಿ ಆಫ್ ಡಿಫೆನ್ಸು, ಭಾರತ್ ಎಲೆಕ್ಟ್ರಾನಿಕ್ಸಲ್ಲಿ ಇದ್ದಾಗ. ಸೊ ಈ ಕನ್ನಡ ಸೇವೆ ನಾನು ಏನಾದರೂ ಒಂದು ಸೇವೆ ಮಾಡಬೇಕು, ಯಾವ ರೀತಿಯಲ್ಲಾದ್ರು ನಾವು ಒಂದು ಅಂತ ಹೇಳಿ ನನ್ನ ಮನಸ್ಸಿಗೆ ಬಂತು. ಆಗ ನನ್ನ ಗಮನಕ್ಕೆ ಬಂದಿದ್ದು ಚಲನಚಿತ್ರರಂಗ. ನಾನಾಗ ರಾಜ್ಕುಮಾರ್ದು ಅಣ್ಣ ಅವ್ರದ್ದು, ಡಾಕ್ಟರ್ ರಾಜ್ಕುಮಾರ್ ಅವರು ಭಾಳ ಮೇರು ನಟರು. ಅವರ ಒಂದು ಸಿನಿಮಾ ನೋಡಿದೆ ನಾನು ಆಗ ವಿದ್ಯಾರ್ಥಿ ಅವಸ್ಥೆಯಲ್ಲಿದ್ದಾಗ. ನಾನು ಅಮ್ಮ ಅನ್ನೋ ಒಂದು ಪಿಕ್ಚರ್ ನಾನು ಅಣ್ಣವ್ರದ್ದು ನೋಡಿದೆ. ಅವರು ಅದರಲ್ಲಿ ಅವ್ರದ್ದು ಆ ಕಥೆಗಳಲ್ಲಿ ಜನಗಳು ಸೇವೆ ಮಾಡೋದು, ಆ ತ್ಯಾಗ ಮಾಡೋ ಇದನ್ನು ಕಥೆಯ ರೂಪದಲ್ಲಿ ಅಣ್ಣವರು ಡಾಕ್ಟರ್ ರಾಜ್ಕುಮಾರ್ ಪಾತ್ರ ಮಾಡ್ತಾಯಿದ್ರು. ಅವರು ಅದರಲ್ಲಿ ಬಡ ಕುಟುಂಬಕ್ಕೆ ಹೋಗೋದು, ಸಹಾಯ ಮಾಡೋದು, ಈ ಥರ ಕಥೆಗಳು ಬರ್ತಾಯಿದ್ವು ಆಗಿನ ಹಳೆ ಕಪ್ಪು ಬಿಳುಪು ಚಿತ್ರಗಳಲ್ಲಿ. ಸೊ ಅದನ್ನು ನೋಡಿ ಎಷ್ಟೋ ಜನಗಳಿಗೆ ನಾವು ಜನಸೇವೆ ಮಾಡಬೇಕನ್ನೋದು ಚಲನಚಿತ್ರರಂಗ ಹಿಂದಿನ ಆ ಚಿತ್ರಗಳಲ್ಲಿ ಆ ಥರ ಬಂಗಾರದ ಮನುಷ್ಯ ಇರ್ಬೋದು, ರೈತರ ಕತೆ ಇರ್ಬೋದು, ಈ ಥರ ನೋಡ್ತಾ ಇದ್ದೆ. ನೋಡಿದಾಗ ನಾವು ಒಂದು ಯಾಕೆ ಒಂದು ಕನ್ನಡಕ್ಕೆ ಸೇವೆ ಮಾಡಬಾರ್ದು, ನಾವು ಸಮಯ ಇನ್ನೂ ಇದೆ, ಇರೋವಾಗ ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ನನ್ನ ಮನ್ಸಿಗೆ ಬಂತು. ನಾನು ಇದನ್ನು ಆಯ್ಕೆ ಮಾಡಿಕೊಂಡೆ. ನಮ್ಮ ಕೆಲವರೆಲ್ಲ ನನ್ನ ಸ್ನೇಹಿತರು, ಪ್ರೊಡ್ಯೂಸರೆಲ್ಲ ನಮ್ಮ ಪಿಕ್ಚರಲ್ಲಿ ಆ್ಯಕ್ಟ್ ಮಾಡಿ ಅಂತ ಹೇಳಿದ್ರು. ಅದರಲ್ಲಿ ಒಂದು 2-3 ಪಾತ್ರ, ಸಣ್ಣ ಪಾತ್ರ ಮಾಡಿದೆ. ಈ ಕನ್ನಡ ಸೇವೆ ಮಾಡಬೇಕಂತ ಹೇಳಿ ಚಲನಚಿತ್ರರಂಗದಲ್ಲಿ ಭಾಳಷ್ಟು ನಟ ನಟಿಯರೆಲ್ಲ ಪರಿಚಯ ಆಗಿದ್ದಾರೆ. ಅದರಿಂದ ಈ ಕನ್ನಡ ಸೇವೆ ಮಾಡೋದಕ್ಕೆ ಈ ಮಾಧ್ಯಮನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಮುಂದೆ ಎಲ್ಲರದು ಕನ್ನಡ ಜನತೆ ನನ್ನ ಈ ಕಾರ್ಯಕ್ಕೆ ಪ್ರೋತ್ಸಾಹ ಕೊಡ್ತಾರೆ, ಅಥವಾ ಏನಾದರೂ ಒಂದು ಮೂವಿ ಮಾಡಿದ್ರೆ ನಮ್ಮನ್ನು ಉಳಿಸ್ತಾರೆ, ಬೆಳೆಸ್ತಾರೆ. ಕನ್ನಡ ಸೇವೆಗೆ ಪ್ರೋತ್ಸಾಹ ಕೊಟ್ಟು ನಮ್ಮನ್ನು ಮಾಡಿದ್ರೆ ನಾನು ಒಂದು ಏನಾದರೂ ಚಲನಚಿತ್ರರಂಗದಲ್ಲಿ ಈ ಕ್ಷೇತ್ರದಲ್ಲಿ ಒಂದು ಕನ್ನಡ ಚಿತ್ರ ನಿರ್ಮಾಣ ಮಾಡೋಣ ಅಂತ ಒಂದು ಆಲೋಚನೆ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರೂ ಸಹಕಾರ ಕೊಡ್ತೀನಿ.
ಸರ್, ಮತ್ತೆ ನಾವು ಕೇಳ್ಪಟ್ಟಿದ್ದೀವಿ, ಯಾರೇ ಕಾರ್ಯಕ್ರಮ ಮಾಡಲಿ ಕನ್ನಡ ಪರವಾಗಿ ನೀವು ಆ ಕಲಾವಿದರಿಗಾಗೂ ಮತ್ತು ಕಾರ್ಯಕ್ರಮ ಮಾಡೋ ಆಯೋಜಕರಿಗೂ ನೀವು ತುಂಬ ಸಪೋರ್ಟಿವ್ ಆಗಿದ್ದೀರಾ ಅಂತ, ನಿಜಾನಾ ಸರ್?
ಹೌದು, ನಿಜ. ಯಾರೇ ಗಾಯಕ ಗಾಯಕಿಯರು ಈವೆಂಟ್ಸ್ ಮಾಡ್ತಾರೆ, ಕನ್ನಡ ಚಿತ್ರಗೀತೆ ಆಡ್ತಾರೆ. ಕೆಲವು ಆಡಿಟೋರಿಯಮ್ಗಳಿದೆ ಬೆಂಗಳೂರು ನಗರದಲ್ಲಿ. ಅಲ್ಲಿ ವಿಶೇಷವಾಗಿ ನಮ್ಮ ಸಂಗೀತ ನಿರ್ಮಾಪಕರು ಮನೋಹರ್ನ ಕರೆಸ್ತಾರೆ, ಆಮೇಲೆ ಮತ್ತು VIPಗಳನ್ನೆಲ್ಲ ಕರೆಸ್ತಾರೆ. ಅಲ್ಲಿ ಸಿನಿಮಾ ಡೈರೆಕ್ಟ್ರುಗಳು, ನಟರನ್ನೆಲ್ಲ ಕರೆಸಿ ಒಂದು ಆಡಿಟೋರಿಯಂ ಕನ್ನಡ ಗೀತೆ ಆಡ್ತಾರೆ ಬೆಳಗ್ಗಿಂದ ಸಂಜೆವರೆಗೂ. ಅಲ್ಲಿ ನನ್ನೂ ಕರೆದು ಆಡೋದಕ್ಕೆ ಅವಕಾಶ ಕೊಟ್ಟರು. ಅವ್ರಿಗೆ ಕಷ್ಟಕ್ಕೆ ಸ್ವಲ್ಪ ಮಧ್ಯಾಹ್ನ ಸಾಯಂಕಾಲ ಗಾಯಕರಿಗೆ ಕಷ್ಟ ಅಂದಾಗ ನನ್ನ ಬಂದು ವಿಶೇಷವಾಗಿ ನನ್ನ ಹೇಳಿದ್ರು, ಈ ಥರ ಅದು ಏನು ಬೇಕೋ ನಾನು ಸ್ಪಂದಿಸ್ತೀನಿ, ಎಷ್ಟು ಜನ ಇದ್ದಾರೆ ಅವ್ರಿಗೆ ಎಲ್ಲ ಊಟದ್ದು ತಿಂಡಿದ್ದು ವ್ಯವಸ್ಥೆ ನಾನೇ ನಾನೇ ಮಾಡಿಕೊಡ್ತೀನಿ, ನೀವು ಆಡಿ ಕನ್ನಡ ಗೀತೆಗಳನ್ನ, ಹಳೆಯ ಗೀತೆಗಳು, ಹೊಸ ಗೀತೆಗಳು, ನಮ್ಮ ಏನು ವಿಷ್ಣುವರ್ಧನ್ ಇರ್ಬೋದು, ರಾಜ್ಕುಮಾರು, ನಮ್ಮ ಪುನೀತು, ಕರ್ನಾಟಕ ರತ್ನ ಅಣ್ಣ ಶಿವಣ್ಣವ್ರದ್ದು ಆ ಸಿನಿಮಾ ಗೀತೆಗಳನ್ನೆಲ್ಲ ದಯವಿ ಆಡಿ ನಮ್ಮ ಕನ್ನಡನ ಉಳಿಸಿ, ಇದನ್ನು ಜನಗಳಿಗೆ ಮುಟ್ಟಿಸಿ ಮನೋರಂಜನೆ ಕೊಡಿ. ಚಿತ್ರಗೀತೆಗಳು ಇದರಲ್ಲಿ ಒಳ್ಳೆಯ ಸತ್ವ ಇದೆ, ಸರಸ್ವತಿ ಇದೆ, ಸಂಗೀತ ಕೇಳಿದ್ರೆ ಆರೋಗ್ಯಕ್ಕೆ ಒಳ್ಳೆಯದು. ಇದನ್ನು ಜನಗಳು ಮನ ಮುಟ್ಟುವಂಗೆ ಚೆನ್ನಾಗಿ ಕಲಿತು ಆಡಿ, ಸಂಗೀತನ ಲಯಬದ್ಧವಾಗಿ ಆಡಿ ಅಂತ ಹೇಳಿ ನಾನು ಅದು ಅವರ ಕಷ್ಟಗಳಿಗೆ, ಆ ಕಾರ್ಯಕ್ರಮಕ್ಕೆ ನಾನು ಆರ್ಥಿಕವಾಗಿ ನನ್ನ ಬಂದು ಕೇಳಿದಾಗ ನಾನು ಹೃದಯಪೂರ್ವಕವಾಗಿ ಸಂತೋಷದಿಂದ ನನ್ನ ಕೈಲಾದ ಮಟ್ಟಿಗೆ ಸಹಾಯ ಮಾಡ್ತಾ ಬಂದಿದ್ದೇನೆ.
ಸರ್,
ಸುಮಾರು 30-40 ಇವೆಂಟ್ಸ್ಗೆ ಕೊಡ್ತಾ ಬಂದಿದ್ದೇನೆ.
ಇವತ್ತು ನೀವು ತುಂಬ ಫಾಲೋವರ್ಸ್ನ ಹೊಂದ್ಕೊಂಡಿದ್ದೀರಾ, ಜನರ ಪ್ರೀತಿ ಗಳಿಸಿದ್ದೀರಾ, ಮತ್ತು ಯಾವುದೇ ಕಾರ್ಯಕ್ರಮದಲ್ಲಿ ಚೀಫ್ ಗೆಸ್ಟಾಗಿ ಹೋಗ್ತೀರಾ ಮತ್ತು ಅವ್ರನ್ನ ರಂಜಿಸ್ತೀರಾ. ಈವಾಗಲೂ ನಿಮ್ಮ ಫಿಟ್ನೆಸ್ಸು, ನಿಮ್ಮ ಅದ್ರ ಬಗ್ಗೆ ರಹಸ್ಯ ಏನು ಸರ್?
ಈ ನಾನು ಬಂದು ಆ್ಯಕ್ಚುಲಾಗಿ ನನ್ನ ಆರೋಗ್ಯದ ಕಡೆ ಗಮನ ಜಾಸ್ತಿ ಕೊಡ್ತಾ ಬಂದೆ. ನನ್ನ ಜೀವನ, ನಾನು ನಮ್ಮ ಕುಟುಂಬ ಸಸ್ಯಾಹಾರಿ, ನಾವು ಸಸ್ಯಾಹಾರ ಉಪಯೋಗಿಸ್ತೀನಿ. ಆ್ಯಕ್ಚುಲಾಗಿ ನನಗೆ ನನ್ನ ಮನೆಯಲ್ಲಿ ಒಂದು ಲೈಬ್ರರಿ ಇಟ್ಕೊಂಡಿದ್ದೇನೆ. ಸುಮಾರು ಪುಸ್ತಕಗಳು ಒಂದು 4,000 5,000ವರೆಗೂ ಪುಸ್ತಕ ಇಟ್ಕೊಂಡಿದ್ದೇನೆ. ಅದರಲ್ಲಿ ವೇದಗಳು ಇರ್ಬೋದು, ಭಗವದ್ಗೀತೆ ಇರ್ಬೋದು, ಎಲ್ಲ ಧರ್ಮದ ಪುಸ್ತಕನೂ ಇಟ್ಕೊಂಡಿದ್ದೇನೆ. ಎಲ್ಲ ಧರ್ಮದ ಪುಸ್ತಕನೂ ಓದ್ತಾ ಇದ್ದೇನೆ. ಬುದ್ಧಿಸಮ್ ಇರ್ಬೋದು, ಜೈನಿಸಮ್ ಇರ್ಬೋದು, ಬೈಬಲ್ ಇರ್ಬೋದು, ಮತ್ತು ವೇದಗಳು, ಸವರ್ಣ ವೇದ, ಇಂಥ ವೇದಗಳದ್ದೆಲ್ಲ ಸ್ವಲ್ಪ ವಿಷಯ ಸಂಗ್ರಹಣೆ ಮಾಡಿ ರಾಮಾಯಣ, ಮಹಾಭಾರತ ಇದೆಲ್ಲ ಓದೋವಾಗ ನನಗೆ ಭಾಳ ವಿಶೇಷವಾಗಿ ಬಸವಣ್ಣವ್ರ ವಚನನ ನನಗೆ ಭಾಳ ಹತ್ರ ತೊಗೊಂಡು ಬಂತು. ಅದರಲ್ಲಿ ಭಗವಾನ್ ಬುದ್ಧ, ಬಾಬಾ ಸಾಹೇಬ್ ಅಂಬೇಡ್ಕರ್, ಭಾರತ ರತ್ನ, ಇವ್ರದ್ದು ಪುಸ್ತಕಗಳು ವಿಶೇಷವಾಗಿ ಓದೋವಾಗ ಈ ಬಡವರ ಚಿಂತನೆ ಬಗ್ಗೆ, ಸಮಾನತೆ ಬಗ್ಗೆ, ಮೇಲು ಕೀಳು ಅನ್ನೋ ಭಾವ ಇರಬಾರ್ದು, ಜಾತಿ ತರಬಾರ್ದು, ಅವನಲ್ಲಿರ್ತಕ್ಕಂಥ ಟ್ಯಾಲೆಂಟು, ಅವನಲ್ಲಿರೋ ಪ್ರತಿಭೆನ ಗುರುತಿಸ್ಬೇಕೇ ಹೊರತು ಜಾತಿನ ಗುರುತಿಸ್ಬಾರ್ದು. ಜಾತಿನ ನಾವು ಅವನಿಗೆ ಪ್ರೋತ್ಸಾಹ ಕೊಡಬಾರ್ದು. ಗಾಯಕ ಇದ್ದರೆ ಅವನು ಯಾವುದೇ ಜಾತಿಯಲ್ಲಿ ಅವ್ನಿಗೆ ಅವಕಾಶ ಕೊಡಿ, ಒಳ್ಳೆಯ ಸಂಗೀತಗಾರನ, ಅವ್ನು ಮ್ಯೂಸಿಕ್ ಡೈರೆಕ್ಟ್ರ್, ಅವ್ರಿಗೆ ಅವಕಾಶ ಕೊಡಿ. ಜಾತಿ ನೋಡಿ ನಾವು ಮನುಷ್ಯನ ಗುರುತಿಸ್ಬಾರ್ದು. ಮನುಷ್ಯನಲ್ಲಿರ್ತಕ್ಕಂಥ ಪ್ರತಿಭೆನ ಗುರುತಿಸಿ ಸಿನಿಮಾದಲ್ಲಾಗ್ಬೋದು, ಬೇರೆ ರೈತ ಒಂದು ಪ್ರತಿಭೆ ಇರ್ಬೋದು, ಅವ್ನು ದ್ರಾಕ್ಷಿ ಬೆಳಿಬೋದು, ಅಂಥ ಪ್ರತಿಭೆನ ನಾವು ಗುರುತಿಸಿ ಅವ್ರನ್ನ ಪ್ರೋತ್ಸಾಹ ಕೊಟ್ಟರೆ ನಮ್ಮ ಕರ್ನಾಟಕದ ಜನತೆಗೆ ಅಂಥ ವ್ಯಕ್ತಿಗಳಿಗೆ ಅವರು ಸಾಧನೆಗಳಿಗೆ ನಾವು ಗೌರವಿಸಿದ್ರೆ ನಮಗೆ ಭಾಳ ಒಳ್ಳೆಯದಾಗುತ್ತೆ. ನಾವು ಅವರು ಖುಷಿ ಪಡ್ತಾರೆ ನಮ್ಮನ್ನು ಗುರುತಿಸಿದ್ರು ಅಂತೇಳಿ.
ಸರ್, ಕೊನೆಯದಾಗಿ ಈ ವಿಡಿಯೋ ಎಷ್ಟು ಜನ ನಿಮ್ಮ ಅಭಿಮಾನಿಗಳು, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಅವರೆಲ್ಲ ನೋಡ್ತಾ ಇದ್ದಾರೆ, ಅಂಥವ್ರಿಗೆ ನೀವೇನು ಮೆಸೇಜ್ ಕೊಡೋಕೆ ಇಷ್ಟಪಡ್ತೀರಾ ಸರ್?
ನಾನು ಭಾಳ ಎನಗಿಂತ ಕಿರಿಯವನಿಲ್ಲ, ಸಮಾಜಕ್ಕಿಂತ ದೊಡ್ಡದಿಲ್ಲ, ಗುರುಗಿಂತ ಹಿರಿಯರಿಲ್ಲ, ಕೂಡಲ ಸಂಗಮ ದೇವ. ನಾನು ಭಾಳ ಚಿಕ್ಕವನು, ಭಾಳ ಸರಳ ವ್ಯಕ್ತಿ ನಾನು, ಚಿಕ್ಕವನು. ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವು ಇರೋ ನಿಮ್ಮ ಜೀವನದಲ್ಲೇ ಎಷ್ಟು ನಿಮ್ಮಲ್ಲ ಹಣ ಸಂಪಾದನೆ ಮಾಡ್ತೀರೋ ಅದರಲ್ಲೇ ಒಂದು ಸ್ವಲ್ಪ ನಿಮ್ಮ ಅಕ್ಕಪಕ್ಕ ಕಲಾವಿದರು ಇರ್ಬೋದು, ಬಡವರು ಇರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ತೊಂದರೆ ಇರ್ಬೋದು, ಅದನ್ನು ನೀವು ನೋಡಿದಾಗ ನಿಮ್ಮ ಸಹಾಯ ಹಸ್ತ ನೀವು ದಯವಿಟ್ಟು ದಾನ ಧರ್ಮ ಮಾಡಬೇಕು, ಒಂದು ಅವ್ರಿಗೊಂದು ಸಹಾಯ ಮಾಡಬೇಕು. ನೀವು ಎಷ್ಟೇ ಹಣ ಇದೆಯೋ ಅದರಲ್ಲಿ ಈಗ 10 ರೂಪಾಯಿ ದುಡಿಮೆ ಮಾಡಿದ್ರೆ 2 ರೂಪಾಯಿ ದಾನ ಮಾಡಿ, 8 ರೂಪಾಯಿ ನೀವು ಉಪಯೋಗಿಸ್ಕೊಳ್ಳಿ. ಇಷ್ಟನ್ನು ನಾನು ನನ್ನ ಆತ್ಮೀಯ ಕರ್ನಾಟಕ ಸಮಸ್ತ ಜನರಿಗೆ ನನ್ನ ವೈಯಕ್ತಿಕ ವಿಚಾರ ನಿಮ್ಮ ಗಮನ. ನೀವು ಎಲ್ಲಿವರೆಗೂ ಸಹಾಯ ಹಸ್ತ ಬಡ ಜನತೆ ಮೇಲೆ ಗೌರವ ಇಟ್ಟಿರ್ತೀರ, ನೀವು ಚೆನ್ನಾಗಿರ್ತೀರ, ಅವ್ರ ಆಶೀರ್ವಾದ ನಿಮಗೆ ಸಿಗುತ್ತೆ. ನೀವೇನಾದರೂ ಅವ್ರಿಗೊಂದು ಸಹಾಯ ಮಾಡಿದ್ರೆ ಅವರು ಖುಷಿಯಿಂದ ಆದಾಗ ನಿಮ್ಗೆ ಅದೇ ಒಂದು ಆಶೀರ್ವಾದ. ಅದರಿಂದ ಓದೋ ಮಕ್ಕಳಿರ್ಬೋದು, ಅಂಗವಿಕಲರಿರ್ಬೋದು, ಅವ್ರಿಗೂ ನೀವು ನಿಮ್ಮನ್ನು ಅಪ್ರೋಚ್ ಮಾಡಿದಾಗ ಅಥವಾ ನಿಮ್ಮ ಕಣ್ಣಿಗೆ ಬಿದ್ದಾಗ ಕೆಳಗೆ ಬಿದ್ದವ್ರನ್ನ ಮೇಲೆತ್ತುವಂಥ ಕೆಲಸ ಮಾಡಿ. ಮಾಡಿದಾಗ ನಿಮ್ಮನ್ನು ಸರ್ಕಾರ ಆಗ್ಬೋದು, ಯಾರಾದರೂ ಗುರುತಿಸ್ತಾರೆ, ಯಾರಾದರೂ ನಿಮಗೊಂದು ಗೌರವ ಸಿಗುತ್ತೆ. ಅದರಲ್ಲಿರೋ ಸಂತೋಷ ನಿಮ್ಗೆ ಬೇರೆದ್ರಲ್ಲಿ ಸಿಗಲ್ಲ. ಒಳ್ಳೆಯ ನಟರಾಗಿ, ಒಳ್ಳೆಯ ಕಲಾವಿದರಾಗಿ, ನಿಮ್ಮಲ್ಲಿ ಏನು ಟ್ಯಾಲೆಂಟ್ ಇದೆ ಒಳ್ಳೆ ಡೈರೆಕ್ಟರ್ ಹತ್ರ ತಿಳ್ಕೊಳ್ಳಿ, ಒಳ್ಳೆಯ ಸಂಗೀತ ಕಲ್ತ್ಕೊಳ್ಳಿ. ಸೊ ಮಾಡಿದಾಗ ನಿಮ್ಮನ್ನು ಖಂಡಿತ ನಮ್ಮ ಜನ ನಿಮ್ಮನ್ನು ಮುಂದಕ್ಕೆ ನಿಮ್ಮನ್ನು ಗೌರವಿಸ್ತಾರೆ. ಇಷ್ಟು ಹೇಳ್ತೀನಿ. ದಯವಿಟ್ಟು ಬಡವ್ರನ್ನ ಯಾವುದೇ ಭೇದ ಭಾವ ಇಲ್ಲದೆ ಸಮಾನತೆಯಾಗಿ ಕಾಣಿ, ಸಮಾನವಾದಂಥ ಅವ್ರನ್ನೂ ಪ್ರೀತಿಯಿಂದ ಕಾಣಿ, ಗೌರವದಿಂದ ಕಾಣಿ, ಅವ್ರನ್ನ ಕೀಳಾಗಿ ನೋಡಬೇಡಿ. ಇಷ್ಟು ಹೇಳಿ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಈ ಕರ್ನಾಟಕದ ಮಕರ ಸಂಕ್ರಾಂತಿಯ ಹಬ್ಬದ ಶುಭಾಶಯಗಳು ಮತ್ತೊಮ್ಮೆ ಹೇಳ್ತಾ, ಅವಕಾಶ ಮಾಡಿಕೊಟ್ಟಂಥ ನಮ್ಮ ಸುದ್ದಿವಾಹಿನಿಗೆ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು. ನಮಸ್ಕಾರ.